ಇಲ್ಲಿ ಗೊತ್ತಾಗ್ತಾ ಇದೆ ಒಂದಿಷ್ಟು.
ಎಸ್, ಈಗ ಗಮನಿಸ್ತಾ ಇದೀವಿ, ಒಂದು ಕಡೆ ಧರ್ಮಸ್ಥಳ ಬುರುಡೆ ಗ್ಯಾಂಗ್ಗೆ ಬೆಂಗಳೂರು ನಂಟಿತ್ತಂತೆ. ಧರ್ಮಸ್ಥಳ ಬುರುಡೆ ಗ್ಯಾಂಗ್ಗೆ ಬೆಂಗಳೂರಿನ ನಂಟಿತ್ತಂತೆ. ಜಯಂತ್ ಮನೆಗೆ ಚಿನ್ನಯ್ಯನನ್ನ ಕರೆತಂದು ಮಹಜರನ್ನ ನಡೆಸಿದ್ದಾರೆ ಎಸ್ I T ಅಧಿಕಾರಿಗಳು. ನಿನ್ನೆ ಫುಲ್ ಹೈ ಸೆಕ್ಯೂರಿಟಿಯಲ್ಲೇ ಜಯಂತ್ ಮನೆಗೆ ಚಿನ್ನಯ್ಯ ಬಂದ್ರು.
ಹ್ಮ್ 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 ಹೌದು.
ಬೆಂಗಳೂರಿನ ಮನೆಯಲ್ಲಿ ಸಭೆಯನ್ನ ಮಾಡ್ತಿದ್ರಂತೆ ಈ ಗ್ಯಾಂಗ್.
ಹ್ಮ್
ಮೇ ಎರಡರಂದು ಬುರುಡೆ ಹಿಡ್ಕೊಂಡು ದೆಹಲಿಗೆ ಪ್ರಯಾಣವನ್ನು ಕೂಡ ಬೆಳೆಸಿದ್ರಂತೆ. ಮೇ ಎರಡನೇ ತಾರೀಕೆ ದೆಹಲಿಗೆ ತೆರಳಿರ್ತಾರೆ, ಬೆಂಗಳೂರು ಟು ದೆಹಲಿ.
ಎಸ್ ಹ್ಮ್ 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 ಯಾ
ಈಗ ನೋಡಿ, ಗುಪ್ತವಾಗಿ ಚರ್ಚೆಯನ್ನ ಮಾಡಿರ್ತಾರೆ, ಎಲ್ಲಿ ಹೇಗೆ ಪ್ಲಾನ್ ಅನ್ನ ವರ್ಕೌಟ್ ಮಾಡಬೇಕು.
ಎಸ್
ನೋಡಿ, ಇದೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಈಗ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಯಾರೋ ಒಬ್ರು ರೂವಾರಿ ಇದ್ದೇ ಇರ್ತಾರೆ ಅಲ್ವಾ?
ಹ್ಮ್ ಅಲ್ಲ, ರೂವಾರಿ ಇಲ್ಲ ಅಂತಂದ್ರೆ ಇಷ್ಟೆಲ್ಲ ಮಾಡಕ್ ಆಗೋದೇ ಇಲ್ಲ ಅಲ್ಲ, ಒಬ್ಬ ಮಾರ್ಗದರ್ಶಕರು ಇರಲೇಬೇಕು.
ಹೌದು, ರೂವಾರಿ ಇಲ್ದೆ ಡೆಫಿನೆಟ್ಲಿ.
ಹಾ, ಅದಾದ್ರೆ ವಾಸ್ಕೋಡಿಗಾಮ ಹೆಂಗೆ ನಮ್ಮ ಭಾರತಕ್ಕೆ ಬಂದ್ರಲ್ಲ, ಹಂಗೆ ಒಬ್ರು ಯಾರಾದ್ರೂ ವಾಸ್ಕೋಡಿಗಾಮ ಇರ್ತಾರೆ ಅವರು ಟೀಮಲ್ಲಿ.
ಹಾ, ಹೌದು, ದೆಹಲಿ,
ಅವ್ರು ವಾಸ್ಕೋಡಿಗಾಮ ಹೇಳಿದ ಕೊಟ್ಟ ಹಾಗೆ, ರೂಟ್ ಹೇಳ್ದ ಹಾಗೆ ಇವ್ರನ್ನ ಭೇಟಿ ಆಗ್ಬೇಕು, ಇವ್ರನ್ನ ಮೀಟ್ ಆಗ್ಬೇಕು, ಇಷ್ಟೇ ಗಂಟೆಗೆ ನೀವು ಮೀಟ್ ಆಗಿ, ಇಷ್ಟೇ ಗಂಟೆಗೆ ಇವ್ರು ಬರ್ತಾರೆ, ಇದೇ ಕಲರ್ ಡ್ರೆಸ್ ಹಾಕೊಂಡಿರ್ತಾರೆ, ಅದೆಲ್ಲವೂ ಕೂಡ ಅವ್ರ ಪ್ರೀ ಪ್ರೀ ಪ್ಲಾನ್.
ಹೌದು. ಹ್ಮ್
ಅಂದ್ರೆ ಒಳ್ಳೆ ಸಿನಿಮಾ, ಒಳ್ಳೆ ಸಿನಿಮಾ.
ಹ್ಮ್ ಸಿನಿಮಾ.
ಎಸ್, ಬುರುಡೆ ಗ್ಯಾಂಗ್ ಬಗ್ಗೆ ಒಂದಿಷ್ಟು ನಂಟಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಗ್ರಾಫಿಕ್ಸ್ ಇದೆ ಚಂದ್ರಕಲಾ, ಅದು ಏನು ಅನ್ನೋದನ್ನ ಒಂದಿಷ್ಟು ಗಮನಿಸ್ತಾ ಹೋಗೋಣ.
ಎಸ್, ಈಗಾಗಲೇ ಒಂದು ಕಡೆ ಗಮನಿಸ್ತಾ ಇದೀವಿ, ಮೇ ಎರಡನೇ ತಾರೀಕೆ ಬೆಂಗಳೂರು ಟು ದೆಹಲಿಗೆ ತೆರಳಿರ್ತಾರೆ.
ಹ್ಮ್
ಈ ಸಂದರ್ಭದಲ್ಲಿ ಏಪ್ರಿಲ್ ತಿಂಗಳಲ್ಲೇ ಬುರುಡೆಯನ್ನ ತಂದಿರ್ತಾನಂತೆ ಈ ಚಿನ್ನಯ್ಯ.
ಎಸ್ ಹ್ಮ್ ಹ್ಮ್
ಏಪ್ರಿಲ್ ತಿಂಗಳಲ್ಲೇ ಬುರುಡೆಯನ್ನ ತಗೊಂಡ್ ಬಂದಿರ್ತಾನೆ. ಅಷ್ಟೇ ಅಲ್ಲದೆ ಸೇಲಂನಿಂದಲೇ ಬುರುಡೆಯನ್ನ ತಂದು ಮಟ್ಟಣ್ಣನವರನ್ನ ಭೇಟಿ ಆಗಿರ್ತಾರೆ. ನೋಡಿ, ಸೇಲಂನಿಂದಲೇ ಬುರುಡೆಯನ್ನ ತಂದಿರ್ತಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಟಿ ಜಯಂತ್ ಅವರನ್ನ ಕರೆಸಿ ಜಯ ಚಿನ್ನಯ್ಯನನ್ನ ಪರಿಚಯ ಮಾಡಿಕೊಡಲಾಗುತ್ತೆ. ಮೇ ಎರಡನೇ ತಾರೀಕು ಬುರುಡೆಯನ್ನ ಹಿಡ್ಕೊಂಡು ದೆಹಲಿಗೆ ತೆರಳ್ತಾರೆ ಇವರೆಲ್ಲರೂ. ಬೆಂಗಳೂರಿನಲ್ಲಿ ಮೀಟಿಂಗ್ ಅನ್ನ ಮಾಡಿ ನಂತರ ಬುರುಡೆ ಗ್ಯಾಂಗ್ ದೆಹಲಿಗೆ ಎಸ್ಕೇಪ್ ಆಗುತ್ತೆ. ಕಾಮಾಕ್ಷಿ ಪಾಳ್ಯದ ವಕೀಲರ ಕಚೇರಿಯಲ್ಲೇ ಮೀಟಿಂಗ್ ಅನ್ನ ಮಾಡಲಾಗುತ್ತಂತೆ. ಎಸ್ ಚಿನ್ನಯ್ಯ, ಸುಜಾತ, ಟಿ ಜಯಂತ್, ಮಟ್ಟಣ್ಣವರು ಕೂಡ ಚರ್ಚೆಯಲ್ಲಿ ಭಾಗಿಯಾಗಿರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದು ಧರ್ಮಸ್ಥಳದಿಂದ ತಂದಂತಹ ಬುರುಡೆ ಅಂತ ಚಿನ್ನಯ್ಯ ಹೇಳ್ಬಿಡ್ತಾನೆ. ಅದು ಒಂಥರ ನಂಬಿಸುವಂತಹ ಕೆಲಸ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಅಲ್ಲದೆ ಸತ್ಯ ಹೇಳ್ತಿದ್ದೀಯಾ ತಾನೇ ಅಂತ ವಿಡಿಯೋ ಕೂಡ ಮಾಡ್ತಾರೆ. ನೋಡಿ, ಮಾಡಿರೋದೇ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ತರ ತಂದಿರೋದು ಸೇಲಮ್ಮಿಂದ. ಅದು ಗಿರೀಶ್ ಮಟ್ಟಣ್ಣವ್ರಿಗೂ ಕೂಡ ಗೊತ್ತಿರುತ್ತೆ ಈ ಬುರುಡೆ ಎಲ್ಲಿಂದ ತಂದಿದ್ದೀರಾ ಅಂತ. ಬಟ್ ಆದ್ರೂ ಕೂಡ ಒಂದು ಗುಪ್ತವಾದಂತಹ ಸ್ಥಳದಲ್ಲಿ ಇದನ್ನ ಧರ್ಮಸ್ಥಳದಿಂದಲೇ ತಂದಿದ್ದೀಯಾ ಅಂತ ಆ ಪ್ರಶ್ನೆಯನ್ನ ಕೇಳ್ತಾರೆ.
ಹೌದು.
ಅದಕ್ಕೆ ಚಿನ್ನಯ್ಯ ಕೂಡ ಹೌದು, ನಾನು ಈ ಧರ್ಮಸ್ಥಳದಲ್ಲೇ ಮಣ್ಣನ್ನ ಅಗದು ಈ ಬುರುಡೆಯನ್ನ ತಂದಿದ್ದೀನಿ ಅನ್ನುವಂಥ ಹೇಳಿಕೆಯನ್ನ ಕೊಡೋದನ್ನು ಕೂಡ ಚಿತ್ರೀಕರಣ ಮಾಡ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಸತ್ಯ ಹೇಳ್ತಿದೀಯಾ ತಾನೇ, ಸುಳ್ಳಲ್ವಾ ಸುಳ್ಳಲ್ಲ ತಾನೇ ಅಂತ ಮತ್ತೊಮ್ಮೆ ಪ್ರಶ್ನೆಯನ್ನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇನ್ನೇನ್ ತಾನೇ ಮಾಡೋದಕ್ಕಾಗುತ್ತೆ?
ಹೌದು.
ಈಗಾಗಲೇ ಪ್ರೀ ಪ್ಲಾನ್ಡ್ ಆಗಿರೋದ್ರಿಂದ ಬಹಳ ಖುಷಿಯಿಂದಾನೇ ಹೌದು ನಾನು ಧರ್ಮಸ್ಥಳದಿಂದ ತಂದಿರೋದು, ಬೇರೆ ಎಲ್ಲಿಂದನೂ ಕೂಡ ತಂದಿಲ್ಲ ಅನ್ನುವಂಥ ಹೇಳಿಕೆಯನ್ನ ಆ ವಿಡಿಯೋದಲ್ಲಿ ಕೊಡ್ತಾರೆ. ಅಷ್ಟೇ ಅಲ್ಲದೆ ಮೂರು ದಿನ ಜಯಂತ್ ಮನೆಯಲ್ಲೇ ಉಳ್ಕೊಂಡಿರ್ತಾನೆ ಚಿನ್ನಯ್ಯ.
ಹ್ಮ್
ಸಹಕಾರ ನಗರದ ಮಟ್ಟಣ್ಣನವರ ಫ್ಲಾಟ್ಗೂ ಕೂಡ ಈ ಚಿನ್ನಯ್ಯ ಭೇಟಿಯನ್ನ ಕೊಟ್ಟಿರ್ತಾರಂತೆ. ಎಲ್ಲಿಂದ ಎಲ್ಲಿಗೆ ನಂಟು ನೋಡಿ, ಒಂದು ಕಡೆ ಚಿನ್ನಯ್ಯ, ಮತ್ತೊಂದು ಕಡೆ ಮಟ್ಟಣ್ಣ, ಹಾಗೆ ಸುಜಾತ ಭಟ್ ಸೇರ್ಕೊಂಡೆ ಇದೆಲ್ಲಾ ತಂತ್ರಗಾರಿಕೆಯನ್ನ ಹೂಡಿದ್ದಾರೆ. ಚಿನ್ನಯ್ಯ ಒಂದು ಕಡೆ ಆಟ ಆಡೋ ಗೊಂಬೆ ಆಗೋಗ್ಬಿಟ್ಟಿದ್ದಾರೆ. ಅವ್ರು ಏನು ಹೇಗೆ ಹೇಳ್ತಾರೋ ಹಾಗೆ ಕುಣಿಯುವಂತ ಗೊಂಬೆ ಆಗೋಗ್ಬಿಟ್ಟಿದ್ದಾರೆ.
ಹೌದು, ಪಾಪದ ಅಂತಂದ್ರೆ ಕುರಿಮರಿ, ಹ್ಮ್ ಹರಕೆ ಕುರಿಮರಿ, ಹ್ಮ್ ಎಲ್ಲಾನು ಮಾಡ್ಲೇಬೇಕಲ್ಲಿ.
ಹೌದು ಹೌದು, ಯಾರು ಏನಂದ್ರೂ ಕೂಡ ತಲೆ ಹೂಗುಡ್ಬೇಕು, ಆ ಆ ತರ ಪರಿಸ್ಥಿತಿ.
ಹ್ಮ್ ಹ್ಮ್
ನಿಜ, ಅದೇ ತರ ಪರಿಸ್ಥಿತಿ ಉಲ್ಬಣ ಆಗಿರೋದ್ರಿಂದ ಈಗ ಒಂದು ಕಡೆ ಹೇಗಾಗ್ತಿದೆ ಅಂತಂದ್ರೆ, ಈಗ ಪ್ರಮುಖ ರೂವಾರಿ ನೋಡಿ ಚಿನ್ನಯ್ಯ ಮುಖ್ಯವಾಗಿ ಬುರುಡೆಯನ್ನ ತಂದು ತೋರಿಸಿದ್ದು ಯಾರಿಗೆ ಅಂತಂದ್ರೆ ಮಟ್ಟಣ್ಣನವರಿಗೆ.
ಹ್ಮ್ ಹ್ಮ್
ಅಲ್ಲೇ ಸೇಲಂನಿಂದ ಬುರುಡೆಯನ್ನ ತರ್ತಾರೆ.
ಹ್ಮ್ ಹ್ಮ್
ಅದಾದ ನಂತರ ಮಟ್ಟಣ್ಣನವರನ್ನ ಭೇಟಿ ಆಗ್ತಾರೆ.
ಹ್ಮ್ ಹ್ಮ್
ಭೇಟಿ ಆದ ನಂತರ ಸಾಕಷ್ಟು ಚರ್ಚೆ ಆಗಿರುತ್ತೆ. ನೋಡಿ ಸರ್, ನಾನು ಈ ತರ ಸೇಲಮಿಂದ ಎಲ್ಲೋ ಮಣ್ಣಾಗು ತಂದಿದ್ದೀನೋ ಅಥವಾ ಎಲ್ಲೋ ಸಿಕ್ತೋ ತಂದಿದ್ದೀನಿ, ಇದನ್ನ ನಾವ್ ಯಾಕೆ ಹಿಂಗೆ ಮ್ಯಾನಿಪುಲೇಟ್ ಮಾಡಬಾರ್ದು, ಧರ್ಮಸ್ಥಳದಲ್ಲಿ ಬುರುಡೆ ಸಿಕ್ತು ಅಂತ ನಮ್ಮ ದ್ವೇಷವನ್ನ ಯಾಕೆ ನಾವು ಸಾಧಿಸಬಾರ್ದು ಅನ್ನುವಂಥ ಒಂದಷ್ಟು ಚರ್ಚೆ ಕೂಡ ಆಗಿರುತ್ತೆ.
ಹ್ಮ್ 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 ಅದು ಈಗ ಸದ್ಯಕ್ಕೆ ದ್ವೇಷನೋ ಏನೋ ಕತೆನೋ ಗೊತ್ತಿಲ್ಲ, ಬಟ್ ಬುರುಡೆ ಕತೆ ಅಂತೂ ಬಹಳ ಅಲ್ಟಿಮೇಟ್ ಆಗಿದೆ ಚಂದ್ರಕಲಾ.
ಸೊ ಹಾ ಹ್ಮ್ ನಿಜ ನಿಜ ನಿಜ.
ಸೊ ಎಸ್, ಒಂದಿಷ್ಟು ಬ್ರೇಕಿಂಗ್ ಕೂಡ ಇದೆ. ಬೆಂಗಳೂರಿಗೆ ಬಂದಿರುವಂಥ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೆಹಲಿಗೆ ಏನು ಸುತ್ತಾಡ್ತಲ್ಲ ಅದ್ರ ಬಗ್ಗೆಯೂ ಕೂಡ.
ನೋಡಿ, ಈಗ ಬೆಂಗಳೂರಿಗೆ ಬಂದಂತಹ ಬುರುಡೆ ದೆಹಲಿಯನ್ನ ಸುತ್ತಾಡಿತ್ತು.
ಹಾ
ಸುಪ್ರೀಂ ಕೋರ್ಟ್ ವರ್ಗೂ ಕೂಡ ಹೋಗಿತ್ತ ಆ ಬುರುಡೆ. ಗ್ಯಾಂಗ್ ಸೇರ್ಕೊಂಡಿದ್ರ ಮಟ್ಟಣ್ಣನವರ ಹಾಗೆ ಸುಜಾತ. ಬುರುಡೆ ಎಲ್ಲಿಂದ ಬಂದಿತ್ತು ಗೊತ್ತಾ? ಬುರುಡೆ ಬಂದಿದ್ದೆಲ್ಲವೂ ಕೂಡ ನಿಗೂಢಾನ. ಹೆಜ್ಜೆ ಹೆಜ್ಜೆಗೂ ತಪ್ಪು ಕೆಲಸಗಳೇ ನಡೆದ್ವಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ.
ಎಸ್, ಏನು ಬೆಂಗಳೂರಿಗೆ ಬಂದ ಬುರುಡೆ ದೆಹಲಿ ಸುತ್ತಾಡಿತ್ತು ಅನ್ನುವಂಥ ಒಂದು ಅನುಮಾನ. ಸುಪ್ರೀಂ ಕೋರ್ಟ್ ವರ್ಗೂ ಕೂಡ ಈ ಬುರುಡೆ ಹೋಗಿತ್ತು ಅನ್ನುವಂಥದ್ದು. ನೋಡಿ, ಕೇವಲ ಇಲ್ಲಿ ಹೈಕೋರ್ಟು ಇಲ್ಲೆಲ್ಲ ಸುತ್ತಾಡಿಲ್ಲ, ಕರ್ನಾಟಕದಲ್ಲಿ ಡೈರೆಕ್ಟ್ ದೆಹಲಿಗೆ, ದೆಹಲಿಯಲ್ಲೇ ಹೋಗ್ಬಿಟ್ಟು ಒಂದಿಷ್ಟು ಮಸಲತ್ತನ್ನ ಮಾಡಿ ಅದಾದ ನಂತರ ಧರ್ಮಸ್ಥಳಕ್ಕೆ ಹೋಗೋಣ.
ಹ್ಮ್
ಯಾಕಂದ್ರೆ ಈಗ ನಾವು ಮಾಡಬೇಕಾಗಿರುವಂಥ ಪ್ಲಾನ್ ಏನಿದೆ ಅಲ್ಲ, ಅದು ಬಹಳ ಜನರಿಗೆ ಗೊತ್ತಾಗಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಪ್ರೀ ಪ್ಲಾನ್ ಇದೆಯೋ ಅಥವಾ ಇವ್ರು ಪ್ಲಾನ್ ಮಾಡಿದ್ವೋ ಏನೋ ಏನು ಕತೆನೋ ಅದ್ರ ಬಗ್ಗೆಯೂ ಕೂಡ ಈಗ ಸಿಕ್ಕ ನಂತರ ಎಸ್ ಐ ಟಿ ಅಧಿಕಾರಿಗಳು ಸಹ ಅಧಿಕೃತವಾದಂಥ ಮಾಹಿತಿ ಬಿಡಬೇಕಾಗಿದೆ. ಹೇಗೆ ಇದು ದೆಹಲಿಗೆ ಹೋಗ್ತಾ ಇದೆ ಅಲ್ಲ, ದೆಹಲಿಯಲ್ಲಿ ಯಾರನ್ನ ಭೇಟಿ ಆದ್ರೆ ಇವರು? ಯಾವ ಸಂಸದರನ್ನ ಏನಾದರೂ ಭೇಟಿ ಆದ್ರ, ರಾಜಕಾರಣಿಗಳನ್ನ ಏನಾದರೂ ಭೇಟಿ ಆದ್ರ, ಯಾರನ್ನ ಭೇಟಿ ಆದ್ರು ಹಾಗಾದ್ರೆ ಇವರು?
ಹೌದು, ಯಾಕೆ ಹೋಗ್ಬೇಕಾಗಿತ್ತು
ಸೊ ಒಂದಿಷ್ಟು ರಾಜಕಾರಣಿಗಳ ಹೆಸರು ಕೂಡ ಪ್ರಸ್ತಾಪ ಆಗ್ತು, ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕುವಂತ ಕೆಲಸ ಮಾಡ್ತಾರೆ. ಇವರ ಜಾಲವನ್ನ ಆ, ಎಷ್ಟು ದೊಡ್ಡದಾಗಿದೆ ಅಲ್ಲ, ಆ ಜಾಲಕ್ಕೆ ಒಂದಿಷ್ಟು ಕರೆಕ್ಟ್ ಆದಂತ ಬಲೆ ಹಾಕುವಂತ ಕೆಲಸ ಮಾಡ್ತಾರೆ. ನೋಡಿ, ಸುಪ್ರೀಂ ಕೋರ್ಟ್ ವರ್ಗೂ ಕೂಡ ಹೋಗಿತ್ತಾ ಬುರುಡೆ ಕಹಾನಿ. ಬುರುಡೆ ತೆಗೆದುಕೊಂಡು ದೆಹಲಿಯಲ್ಲಿ ಸುತ್ತಾಡ್ಬಿಟ್ಟಿದ್ರೆ, ಹಾ ಅವರಲ್ಲೂ ಕೂಡ ಹೋಗ್ಬಿಟ್ಟಿದೆ.
ಅಂಗಳಕ್ಕೆ?
ಗ್ಯಾಂಗ್ ಸೇರಿಕೊಂಡಿದ್ದು ಮಟ್ಟಣ್ಣವರ ಸುಜಾತ. ಬುರುಡೆ ಎಲ್ಲಿಂದ ಬಂದಿತ್ತು ಹಾಗಾದ್ರೆ? ಬುರುಡೆ ಬಂದಿದ್ದಾದ್ರೂ ನಿಗೂಢವಾ? ಹೆಜ್ಜೆ ಹೆಜ್ಜೆಗೂ ತಪ್ಪು ಕೆಲಸಗಳು ಆಗಿದ್ವಾ ಹಾಗಾದ್ರೆ? ನೋಡಿ, ಅವರು ಕರೆಕ್ಟಾಗಿ ಪ್ಲಾನ್ ಏನಾದ್ರೂ ಸಕ್ಸಸ್ ಆಗಿದ್ರೆ ಅದು ಕತೆನೇ ಬೇರೆ ಇತ್ತು ಚಂದ್ರಕಲಾ, ಅದು ಬೇರೆನೇ ಇತ್ತು.
ಹೌದು ಹೌದು.
ಎಸ್, ಮತ್ತೊಂದಿಷ್ಟು ಬ್ರೇಕಿಂಗ್ ಇದೆ, ನೋಡೋಣ.
ಹ್ಮ್
ಬುರುಡೆ ಗ್ಯಾಂಗ್ಗೆ ತಿಮರೋಡಿ ಸೇರಿದ್ದು ಯಾವಾಗ ಅನ್ನೋದ್ರ ಬಗ್ಗೆ ಕೂಡ.
ಹ್ಮ್
ಎಸ್, ಏನೋ ಬುರುಡೆ ಗ್ಯಾಂಗ್ಗೆ ತಿಮರೋಡಿ ಅವರು ಸೇರಿದ್ದು ಯಾವಾಗ ಹಾಗಾದ್ರೆ?
ಚಿನ್ನಯ್ಯನಿಗೆ ಬ್ರೈನ್ ವಾಶ್ ಮಾಡಿದ್ದು ಯಾರು? ಹಾಗಾದ್ರೆ ಚಿನ್ನಯ್ಯ ದಿಢೀರ್ನೆ ಉಲ್ಟಾ ಹೊಡೆದಿದ್ದು ಯಾಕೆ? ಯಾಕೆ ಉಲ್ಟಾ ಹೊಡೆದ? ಸಾಕಷ್ಟು ಅನುಮಾನಕ್ಕೆ ಅಡಿ ಮಾಡಿಕೊಟ್ಟಂತ ಚಿನ್ನಯ್ಯನ ನಡೆ. ಚಿನ್ನಯ್ಯನಿಗೆ ಎಲ್ಲಿ ಹಿನ್ನಡೆ ಆಯಿತು ಅನ್ನುವಂಥದ್ದು ಸುಜಾತಾ ಭಟ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಗಿರೀಶ್ ಮಠಣ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಹೋರಾಟಗಾರರು ಈ ಗ್ಯಾಂಗ್ಗೆ ಸೇರಿದ್ದು ಯಾವಾಗ?
ಹ್ಮ್
ಇವರು ಮಸಲತ್ತನ್ನು ಹಣಿಬೇಕಾದಂತ ಸಂದರ್ಭದಲ್ಲಿ ಇವ್ರು ಕೇವಲ ಸೂತ್ರಧಾರರು ಪಾತ್ರಧಾರರು ಅಲ್ಲ ಚಂದ್ರಕಲಾ, ಇದನ್ನ ಬಿಟ್ಟು ಬೇರೆಯವರಿದ್ದಾರೆ.
ಹ್ಮ್ ಅಲ್ಲ ಈಗ
ಯಾಕೆ ಇವರಿಗೆ ಫಂಡ್ ಮಾಡ್ತಾರ ಇರೋದು ಯಾರು?
ಹ್ಮ್ ಅಲ್ಲಲ್ಲ ಈಗ ನಾವು ಗಮನಿಸ್ತಾ ಇದೀವಿ, ಗಿರೀಶ್ ಮಟ್ಟಣ್ಣ, ಸುಜಾತಾ ಭಟ್ ಹಾಗೆ ಚಿನ್ನಯ್ಯ, ಜಯಂತ್ ಒಂದು ಟೀಮ್ ನಲ್ಲಿ ಇದ್ರು.
ಫಂಡ್ ಹಾ ಹ್ಮ್ ಓಕೆ ಹೌದು.
ಈಗ ಲೇಟ್ ಆಗಿ ಈ ಟೀಮ್ಗೆ ಜಾಯಿನ್ ಆದ್ರ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ. ಯಾಕಂದ್ರೆ ನೋಡಿ, ಇವರೇ ಎಲ್ಲ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ರು.
ಹ್ಮ್ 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 ಹ್ಮ್
ಅದಾದ ನಂತರ ಸೌಜನ್ಯ ಪ್ರಕರಣದಲ್ಲಿ ಇವರು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ರು.
ಓಕೆ, ಗಮನಿಸ್ತಿದ್ರು. ಹೌದೌದು.
ಸೊ ಅದಾದ ನಂತರ ಈ ಗುರುತಿಸಿದಾರೆ ಅನ್ಸುತ್ತೆ ಮೋಸ್ಟ್ಲಿ ಎಲ್ಲೋ ಒಂದು ಕಡೆ ತಿಮರೋಡಿ ಅವರು ಈ ನಮ್ಮ ಕೆಲಸಕ್ಕೆ ಎಲ್ಲೋ ಒಂದು ಕಡೆ ಪರ್ಫೆಕ್ಟ್ ಮ್ಯಾಚ್ ಆಗ್ತಾರೆ, ಅವ್ರನ್ನ ಯಾಕೆ ನಮ್ಮ ಗ್ಯಾಂಗ್ಗೆ ಸೇರಿಸ್ಕೋಬಾರ್ದು, ಧರ್ಮಸ್ಥಳದ ವಿರುದ್ಧವಾಗೇ ಇದ್ದಾರೆ, ಸೊ ನಮ್ಮ ಪ್ರಕರಣದಲ್ಲಿ ಅವರನ್ನು ಕೂಡ ಇನ್ವಾಲ್ವ್ ಮಾಡ್ಕೊಂಡ್ರೆ ನಮ್ಗೆ ಅಲ್ವಾ ಬೆಸ್ಟು, ನಮ್ಗೆ ಅಲ್ವಾ ಒಂಥರ ಲಾಭ ಅಂತ ಯೋಚನೆ ಮಾಡ್ದಂಗೆ ಕಾಣಿಸ್ತಾ ಇದೆ.
ಹ್ಮ್ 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 ಹೆಡ್ ಮಾಡ್ಬೋದಲ್ಲ, ಸೀನಿಯರ್ ಹೆಡ್. ಹ್ಮ್ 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 ಓಕೆ.
ಸೊ ಹಾಗಾಗಿ ಯಾವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಗಿರೀಶ್ ಮಠಣ್ಣವರ ಗ್ಯಾಂಗ್, ಈಗ ಗೊತ್ತಾಗ್ತಾ ಇದೆ ಗಿರೀಶ್ ಮಠಣ್ಣವರೇ ಇದಕ್ಕೆಲ್ಲ ಕಿಂಗ್ ಪಿನ್ನು ಅಂತ ಅಲ್ವಾ?
ಹ್ಮ್ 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 ಮಾಸ್ಟರ್ ಮೈಂಡ್ ಅನ್ನೋ ರೀತಿಯಾಗಿ ಒಂದ್ ಕಡೆ ವರ್ತಿಸ್ತಾ ಇದ್ದಾರೆ, ಅವ್ರು ಗುರ್ತಿಸ್ಕೊಳ್ತಾನೂ ಇದ್ದಾರೆ.
ಹೌದು ಹೌದು ಹೌದು. ಹ್ಮ್
ಅವಾಗ ಅವಾಗ ಯಾವಾಗಲೂ ಕೂಡ ಮಾಧ್ಯಮದಲ್ಲಿ ಒಂದಿಷ್ಟು ಲೈವ್ ಬಂದಂತ ಸಂದರ್ಭದಲ್ಲಿ ಟ್ರಯಲ್ ಆಂಗಲ್ ಮಾಡ್ತಾ ಇದೆ ಮಾಧ್ಯಮ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಾತಾಡ್ತಾ ಇದ್ದಾರೆ.
ಹಾ
ನೋಡಿ, ಈ ಹಿಂದೆಯೂ ಕೂಡ ಸೌಜನ್ಯ ಪ್ರಕರಣದಲ್ಲೂ ಕೂಡ ಇದೇ ರೀತಿಯಾದಂಥ ಟ್ರಯಲ್ ಆಂಗಲ್ ಮಾಧ್ಯಮಗಳು ಮಾಡ್ತು ಅಂತ ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ರು.
ಹೌದು
ಮತ್ತೆ ಇದೀಗ ಇದೇ ಕೇಸ್ನಲ್ಲೂ ಇದೇ ರೀತಿಯಾಗಿ ಕೆಲಸವನ್ನ ಮಾಧ್ಯಮಗಳು ಮಾಡ್ತಾ ಇದ್ದಾರೆ ಅಂತ. ಹಾಗಾದ್ರೆ ನಿಮಗ್ ಗೊತ್ತಿದ್ರೆ ನೀವು ಸಾಕ್ಷಿಗಳನ್ನ ಬಿಡಿ ಸ್ವಾಮಿ.
ಹೌದು,
ಯಾಕೆ ಸುಮ್ ಸುಮ್ಮನೆ ಲೈವ್ ಬರ್ತೀರಾ, ನನ್ನ ಹತ್ರ ಅಷ್ಟಿದಾವೆ ಇಷ್ಟಿದಾವೆ ಅಂತ ಹೇಳ್ತೀರಾ?
ಸುಮ್ಮನೆ.
ಯಾಕೆ ಸುಮ್ಮನೆ ಬನ್ನಿ, ಎಸ್ ಐ ಟಿ ಅಧಿಕಾರಿಗಳಿಗೆ ಮಾಹಿತಿ ಕೊಡಿ, ಅವರು ಕರೆದ್ರೆ ಒಂದಿಷ್ಟು ವಿಚಾರಣೆಗೆ ಬನ್ನಿ. ವಿಚಾರಣೆಗೆ ಬಂದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸತ್ಯ ಹೇಳಿ. ಹೌದು, ನಿಜವಾಗ್ಲೂ ಕೂಡ ಷಡ್ಯಂತ್ರ ಇತ್ತಾ ಅಥವಾ ಹೋರಾಟದ ಹಾದಿ ಹಿನ್ನೆಲೆಯೇ ಬೇರೆ ಆಗಿತ್ತಾ ಅಥವಾ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಪ್ರಸ್ತಾಪ ಆಗಬೇಕಲ್ಲ, ನಿಮ್ಮ ಬಾಯಿಂದ ಸತ್ಯ ಬರಬೇಕಲ್ಲ.
ಹೌದು. ಹ್ಮ್
ಜನರು ಕೂಡ, ಕರ್ನಾಟಕದ ಜನತೆಯು ಕೂಡ ಕಾಯ್ತಾ ಇರೋದು ಇದೇ ಕಾರಣಕ್ಕಾಗಿ.
ಹೌದು,
ಮಟ್ಟಣ್ಣವರು ಒಂದಿಷ್ಟು ಸತ್ಯ ಹೇಳಬೇಕು, ನಿಜವಾದಂಥ ಸತ್ಯಗಳನ್ನ ಹೇಳಬೇಕು. ಮೊನ್ನೆ ತಾನೇ ಕೂಡ ಬೆಳ್ತಂಗಡಿ ಠಾಣೆ ಮುಂದೆ ಒಂದಿಷ್ಟು ಅವರು ಆರ್ಭಟ ನೋಡ್ಬೇಕಾದಂಥ ಸಂದರ್ಭದಲ್ಲಿ ಎಲ್ಲಿ ನಿಜವಾಗ್ಲೂ ಕೂಡ ಎಲ್ಲ ಸತ್ಯವನ್ನೇ ಹೇಳ್ತಾ ಇದ್ದಾರೆ ಅನ್ನುವಂಥದ್ದು.
ನೋಡ್ದೆ.
ಯಾಕೆ ಇಷ್ಟೊಂದು ಕೇಸ್ಗಳು ದಾಖಲಾಗಿದೆ?
ಅಲ್ಲ, ಈಗ ರಾಜ್ಯದ ಜನತೆ ಕೂಡ ಗೊತ್ತಾಗ್ಬಾರ್ದ?
ಹ್ಮ್ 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 ಹೌದು
ಯಾಕಂತ ನೋಡಿ, ಇವ್ರು ಇಷ್ಟೊಂದೆಲ್ಲ ಸುಮ್ನೆ ಹೆಂಗೆ ಅಂತಂದ್ರೆ ಗೊತ್ತಾಗ್ತಾ ಇದೆ ಜನರಿಗೂ ಕೂಡ. ಬಟ್ ದಾಖಲೆಗಳನ್ನ ಇಟ್ಕೊಂಡಿದ್ದೀವಿ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದೀರಲ್ಲ, ಆ ದಾಖಲೆಗಳನ್ನ ರಿಲೀಸ್ ಮಾಡೋದ್ರಿಂದ ನಿಮ್ಗೆ ಏನಾದ್ರು ನಷ್ಟ ಇದೆಯಾ?
ಹೌದೌದೌದು. ಎಸ್. ಹ್ಮ್
ಇಷ್ಟೊಂದೆಲ್ಲ ಧೈರ್ಯವಾಗಿ ಬಂದು ಸೋಷಿಯಲ್ ಮೀಡಿಯಾದಲ್ಲೇ ಹಾರಾಡ್ತಾ ಇದ್ದೀರಾ, ಎಗರಾಡ್ತಾ ಇದ್ದೀರಾ, ಆ ಧರ್ಮಾಧಿಕಾರಿಗಳ ವಿರುದ್ಧ ಕೂಡ ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದೀರಾ ಅನ್ನೋದು ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ದಾಖಲೆಗಳನ್ನ ಯಾಕೆ ರಿಲೀಸ್ ಮಾಡ್ತಾ ಇಲ್ಲ?
ಹ್ಮ್ ಹ್ಮ್
ನಿಮ್ಮ ಹತ್ರ ಇರುವಂತ ದಾಖಲೆಗಳನ್ನ ರಿಲೀಸ್ ಮಾಡಿದ್ರೆ ತಾನೇ ನಮಗೂ ನಂಬಿಕೆ ಬರುತ್ತೆ, ನಿಮ್ಮನ್ನ ನಂಬಿರುವಂತಹ ಜನರಿಗೂ ಕೂಡ ನಂಬಿಕೆ ಬರುತ್ತೆ.
ಎಸ್,
ದಾಖಲೆಗಳಿಲ್ಲದೆ ಸುಮ್ಮನೆ ಊಹಾಪೋಹ ಒಬ್ಬರ ಮೇಲೆ ಆರೋಪ ಮಾಡಿದ್ರೆ ಎಷ್ಟು ದಿನ ಅಂತ ನಿಮ್ಮನ್ನೇ ನಂಬೋಕಾಗುತ್ತೆ? ನೀವು ಮಾಡಿರುವಂತಹ ಭಾಷಣ ಆಗಿರ್ಬೋದು, ಸಭೆಗಳಾಗಿರ್ಬೋದು, ನಿಮ್ಮ ಮಾತುಗಳಿಗೆ ಮರಳಾಗದೆ ಇರುವಂತ ಜನರೇ ಇಲ್ಲ.
ಹೌದು.
ಮರಳಾಗದೆ ಇರುವಂತ ಜನರೇ ಇಲ್ಲ ಇಲ್ಲಿವರೆಗೂ ಕೂಡ. ರಾಜ್ಯದ ಜನತೆ ತೊಂಬತ್ತು ಪರ್ಸೆಂಟ್ ರಷ್ಟು ಜನರು ಕೂಡ ಗಿರೀಶ್ ಮಟ್ಟಣ್ಣ, ತಿಮರೋಡಿ ಹಾಗೆ ಇವರ ಪರವಾಗಿ ಇದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಪರವಾಗಿ ಈಗಲೂ ಕೂಡ ಇದ್ದಾರೆ, ಕೆಲವೊಂದಿಷ್ಟು ಜನ ಇದ್ದಾರೆ, ಈಗಲೂ ಕೂಡ ಇದ್ದಾರೆ, ಅವರನ್ನ ಬೆಂಬಲ ಕೂಡ ಮಾಡ್ತಾ ಇದ್ದಾರೆ. ಹೌದು, ಇವಾಗಲೂ ಕೂಡ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ತಿಮರೋಡಿ ಆಗಿರ್ಬೋದು, ಮೊಹಮ್ಮದ್ ಸಮೀರ್ ಆಗಿರ್ಬೋದು, ಸುಜಾತಾ ಭಟ್ ಆಗಿರ್ಬೋದು, ಚಿನ್ನಯ್ಯ ಆಗಿರ್ಬೋದು, ಎಲ್ಲರೂ ಕೂಡ ಸತ್ಯ ಹೇಳ್ತಾ ಇದ್ದಾರೆ ಅಂತ ಇನ್ನೊಂದಿಷ್ಟು ಜನ ನಂಬ್ತಾ ಇದ್ದಾರೆ. ಆದ್ರೆ ಆ ನಂಬುವಂತ ರೀತಿ ಇದೆಯಲ್ಲ.